ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome back to Suji Vishnu vlogs. ಇವತ್ತಿನ ವೀಡಿಯೋದಲ್ಲಿ ಕಿಚನ್ಗೆ ಯೂಸ್ಫುಲ್ ಆಗುವಂಥ ಒಂದು ಒಳ್ಳೆ ಟಿಪ್ಸ್ನ ಶೇರ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಎಲ್ಲಿ ಸ್ಕಿಪ್ ಮಾಡ್ದಿರೋ ಕೊನೆವರೆಗೂ ನೋಡಿ, ಹಾಗೆ ಟೈಮ್ ಸೇವಿಂಗ್ ಕೂಡ ಆಗುತ್ತೆ ಈ ಟಿಪ್ಸ್ನ ಫಾಲೋ ಮಾಡೋದ್ರಿಂದ. ಈ ವಿಡಿಯೋ ಏನಾದ್ರು ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟಲ್ಲಿ ತಿಳಿಸಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಮೊದಲನೇ ಟಿಪ್ಪು, ಎಲ್ಲರ ಮನೆಯಲ್ಲಿ ಬೆಳಗ್ಗೆ ಎದ್ದಿದ ತಕ್ಷಣ ಕಾಫಿ ಟೀ ಆ ಥರ ಮಾಡ್ತಾ ಇರ್ತೀವಲ್ವ, ಹಾಲು ಕುದಿಯೋಕ್ಕಿಟ್ಟಾಗ ಹಾಲೆಲ್ಲ ಉಕ್ಕಿ ಗ್ಯಾಸೆಲ್ಲ ಚೆಲ್ಲೋಗ್ಬಿಡುತ್ತೆ. ಆ ಥರ ಹಾಲು ಉಕ್ಕಬಾರ್ದಂದ್ರೆ ಆ ಥರ ಸೌಟಿಟ್ಟರು ಕೂಡ ಹಾಲು ಉಕ್ಕಿ ಬಂದ್ಬಿಡುತ್ತೆ ಒಂದೊಂದು ಸರಿ. ಒಂದು ಸ್ಪೂನ್ ಅದರೊಳಗಡೆ ಹಾಕ್ಬಿಟ್ರೆ ನಾವು ಹಾಲು ಉಕ್ಕೋದೇ ಇಲ್ಲ ಎಷ್ಟೊತ್ತಿದ್ರೂ ಅಷ್ಟೇ. ಈ ಟಿಪ್ ಏನಾದ್ರು ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಟಿಪ್ ನಂಬರ್ ಟು, ನಾವು ಬ್ರೆಡ್ ಎಲ್ಲ ತೊಗೊಂಬಂದ್ಬಿಟ್ಟು ಟೀ ಕಾಫಿಯಲ್ಲಿ ತಿಂದಿರ್ತೀವಲ್ವ, ಮಿಕ್ಕಿರೋ ಬ್ರೆಡ್ನ ಈ ಥರ ಸುತ್ತಿಟ್ಟರು ಕೂಡ ಅದರಲ್ಲಿ ಗಾಳಿ ಹೋಗೋ ಚಾನ್ಸಸ್ ಇರುತ್ತೆ, ಹುಳಗಳು ಚಿಕ್ಕ ಚಿಕ್ಕ ಹುಳಗಳು ಹೋಗುತ್ತೆ, ಫಂಗಸ್ ಹಿಡಿಯೋ ಚಾನ್ಸಸ್ ಇರುತ್ತೆ. ಅದೇ ನಾವು ಕವರ್ನ ಚೆನ್ನಾಗಿ ಸುತ್ತಬಿಟ್ಟು ಕವರಲ್ಲೇ ಉಲ್ಟಾ ಮಾಡಿಬಿಟ್ಟಿಟ್ರೆ ಬ್ರೆಡ್ ಒಳಗಡೆ ಹುಳಗಳು ಕೂಡ ಹೋಗಲ್ಲ. ಈ ಟಿಪ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಟಿಪ್ ನಂಬರ್ ತ್ರೀ, ಇವಾಗ ರೇಷನ್ ಅಕ್ಕಿ ಎಲ್ಲ ತೊಗೊಂಬಂದಿರ್ತೀವಲ್ವ, ತುಂಬ ದಿನ ಎತ್ತಿಡಬೇಕಂದ್ರೆ ಅದರಲ್ಲಿ ಹುಳಗಳೆಲ್ಲ ಬೀಳ್ತಾ ಇರುತ್ತೆ. ಹುಳಗಳು ಬೀಳಬಾರ್ದಂದ್ರೆ ಪಲಾವ್ ಎಲೆ ಬೇರೆ ಬರುತ್ತಲ್ವ ಬಿರಿಯಾನಿ ಎಲೆ, ಅದೊಂದು ನಾಲ್ಕೈದು, ಒಣಗಿದ ಮೆಣಸಿನ್ಕಾಯಿ ಒಂದು ನಾಲ್ಕೈದು ಹಾಕಿ ಈ ಥರ ಗೋಣಿ ಚೀಲದಲ್ಲಾಗಿರಲಿ ಈ ಥರ ಬಕೆಟಲ್ಲಾಗಿರಲಿ ಹಾಕಿಟ್ರೆ ಎಷ್ಟು ತಿಂಗಳಿಟ್ರು ಏನೂ ಆಗಲ್ಲ, ಹುಳಗಳು ಬೀಳೋದಿಲ್ಲ. ಈ ಟಿಪ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಟಿಪ್ ನಂಬರ್ ಫೋರ್, ನಾವು ಕರ್ರೀಸ್ ಎಲ್ಲ ಮಾಡೋದಕ್ಕೆ ಈ ಥರ ಮಟನ್ ಮಸಾಲ, ಚಿಕನ್ ಮಸಾಲ ಆಗಿರಲಿ, ಪೆಪ್ಪರ್ ಪೌಡ್ರ್ ಆಗಿರಲಿ, ಈ ಥರ ಸ್ವಲ್ಪ ಸ್ವಲ್ಪ ಮಸಾಲೆಗಳು ತೊಗೊಂಬಂದಿರ್ತೀವಲ್ವ, ಅದನ್ನು ಸ್ವಲ್ಪ ಯೂಸ್ ಮಾಡಿಕೊಂಡು ಕಟ್ ಮಾಡಿ ಹಂಗೆ ಎತ್ತಿಟ್ಬಿಟ್ಟಿರ್ತೀವಿ. ಚೆಲ್ಲೋಗ್ಬಿಡುತ್ತೆ, ಅದರೊಳಗಡೆ ನೊಣಗಳು, ಚಿಕ್ಕ ಚಿಕ್ಕ ಜಿಲ್ಲೆಗಳು ಇದೆಲ್ಲ ಹೋಗೋ ಚಾನ್ಸಸ್ ಇರುತ್ತೆ. ಅದೇ ನಾವು ಮಸಾಲ ಪ್ಯಾಕೆಟ್ಸಲ್ಲಿ ಈ ಥರ ಕಟ್ ಮಾಡಿ ಲಾಕ್ ಥರ ಮಾಡಿ ಬಾಕ್ಸಲ್ಲೇ ಹಾಕಿಟ್ಕೊಂಡ್ರೆ ಎಷ್ಟು ದಿನ ಆದರೂ ಅದ್ರ ಫ್ಲೇವರು ಹೋಗೋಲ್ಲ, ಮತ್ತು ಅದರೊಳಗಡೆ ಏನು ಹೋಗಿ ಸೇರ್ಕೊಳೋದಿಲ್ಲ. ಈ ಟಿಪ್ ಏನಾದ್ರು ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಟಿಪ್ ನಂಬರ್ ಫೈವ್, ಪುದೀನ ಎಲ್ಲ ತೊಗೊಂಬರ್ತೀವಲ್ವ, ಜಾಸ್ತಿ ಜಾಸ್ತಿ ತೊಗೊಂಬಂದಿರ್ತೀವಿ ಒಂದೊಂದು ಕಟ್ಟು, ಬೇಗನೆ ಬಿಡಿಸ್ಬೇಕಂದ್ರೆ ಈ ಥರ ಫಿಲ್ಟ್ರ್ ಮಾಡೋದು ಜರಡಿ ಬಂದ್ಬಿಟ್ಟು ಎಲ್ಲರ ಮನೇಲಿ ಇರುತ್ತೆ. ಅದರಲ್ಲಿ ಬಿಡಿಸಿ ನೋಡಿ, ಈ ಥರ ಜರಡಿಯಲ್ಲಿ ಎಷ್ಟು ಬೇಗ ಕ್ಲೀನ್ ಮಾಡ್ಕೊಂಬಿಡ್ಬೋದು ಗೊತ್ತಾ. ಒಂದು ಕಟ್ಟನ್ನ ಒಂದು ಐದು ನಿಮಿಷದಲ್ಲಿ ಫಾಸ್ಟಾಗಿ ಬಿಡಿಸ್ಕೊಂಬಿಡ್ಬೋದು. ಇನ್ನು ಕೆಲ್ಸಕ್ಕೆ ಹೋಗೋರಾಗಿರಲಿ, ಮನೇಲಿ ಬೇಗನೆ ಫಾಸ್ಟ್ ಲಂಚ್ ಬಾಕ್ಸ್ಗೆಲ್ಲ ರೆಡಿ ಮಾಡೋರಿಗೆ ಟೈಮ್ ಇರಲ್ವಲ್ಲ, ಈ ಟಿಪ್ನ ಫಾಲೋ ಮಾಡಿ ನೋಡಿ. ತುಂಬಾ ಈಸಿಯಾಗಿ ಒಂದು ಕಟ್ಟು ಪುದೀನನ ಒಂದು ಎರಡೇ ನಿಮಿಷದಲ್ಲಿ, ಒಂದು ಐದು ನಿಮಿಷದ ಒಳಗಡೆನೆ ಬಿಡಿಸ್ಕೊಂಬಿಡ್ಬೋದು. ಇನ್ನು ಈ ಕಡ್ಡಿ ಎಲ್ಲ ಇರುತ್ತಲ್ವ, ಅದನ್ನು ವೇಸ್ಟ್ ಮಾಡೋಕ್ಕೆ ಹೋಗ್ಬೇಡಿ. ಒಂದು ನೀರಲ್ಲಾದರೂ ಹಾಕಿಡಿ, ಇಲ್ಲ ಮಣ್ಣಲ್ಲಿ ಚುಚ್ಚಿಟ್ಟರೂ ಕೂಡ ನಮಗೆ ಪುದೀನ ಬಂದ್ಬಿಡುತ್ತೆ. ಇದರಿಂದ ಕೂಡ ನಾವು ಅಷ್ಟೋ ಇಷ್ಟೋ ಮನಿ ಕೂಡ ಸೇವ್ ಮಾಡ್ಕೊಬೋದು ಅಂತಲೇ ಹೇಳ್ಬೋದು. ನೋಡಿ, ಈ ಕಡ್ಡಿಗಳು ಕೂಡ ತುಂಬಾ ಯೂಸ್ಫುಲ್ ಆಗುತ್ತೆ. ಈ ಟಿಪ್ ಏನಾದ್ರು ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಟಿಪ್ ನಂಬರ್ ಸಿಕ್ಸ್, ಎಲ್ಲರ ಮನೆಯಲ್ಲಿ ಉಪ್ಪು ಹಾಕೋದಕ್ಕೆ ಈ ಥರ ಪಿಂಗಾಣಿ ಜಾಡಿನ ಯೂಸ್ ಮಾಡ್ತಾ ಇರ್ತೀವಿ.
ಒಂದೊಂದು ಸರಿ ಈ ಜಾಡಿಯಲ್ಲಿ ಕೂಡ ಉಪ್ಪು ಬಂದ್ಬಿಟ್ಟು ನೀರು ಬಿಟ್ಬಿಡುತ್ತೆ. ಕಲ್ಲುಪ್ಪಲ್ಲಿ, ಪುಡಿ ಉಪ್ಪಲ್ಲಿ ಆ ಥರ ಆಗಲ್ಲ, ಕಲ್ಲುಪ್ಪಲ್ಲಿ ನೀರು ಬಿಟ್ಕೊಂಡ್ಬಿಡುತ್ತೆ. ಈ ಆಶೀರ್ವಾದ ಆಗಿರಲಿ, ಬೇರೆ ಕಂಪನಿಯಲ್ಲಿ ತೊಗೊಂಬರ್ತೀವಲ್ವ, ಒಂದೊಂದು ಉಪ್ಪಲ್ಲಿ ನೀರು ಬಿಟ್ಬಿಡುತ್ತೆ. ಆ ಥರ ಉಪ್ಪಲ್ಲಿ ನೀರು ಬಿಡಬಾರ್ದಂದ್ರೆ ಜಾಡಿ ಒಳಗಡೆ ಒಂದು ನ್ಯೂಸ್ ಪೇಪರ್ನ ತಗೊಂಡು ಒಂದು ಅರ್ಧ ಕಟ್ ಮಾಡಿಕೊಂಡು ಅದರೊಳಗಡೆ ಹಾಕ್ಬಿಟ್ಟು ಅದ್ರ ಮೇಲೆ ಉಪ್ಪು ಹಾಕಿ ಕ್ಲೋಸ್ ಮಾಡೋದ್ರಿಂದ ಉಪ್ಪಲ್ಲಿ ನೀರು ಬಿಡೋದಿಲ್ಲ. ಆ ಉಪ್ಪಲ್ಲಿ ನೀರು ಬಿಟ್ಟರು ಕೂಡ ನ್ಯೂಸ್ ಪೇಪರ್ ಎಲ್ಲ ಎಳ್ಕೊಂಬಿಡುತ್ತೆ. ಮತ್ತು ಇನ್ನೊಂದು ಟಿಪ್ಪು, ತೆಂಗಿನಕಾಯಿ ಚಿಪ್ಪು ಬರುತ್ತೆ ನೋಡಿ, ಅದನ್ನು ಒಡೆದ್ಬಿಟ್ಟು ಪೀಸ್ ಪೀಸ್ ಕೂಡ ಕೆಳಗಡೆ ಒಂದೆರಡು ಮೇಲೆ ಒಂದೆರಡು ಹಾಕೋದ್ರಿಂದ ಆ ಉಪ್ಪು ನೀರು ಬಿಡೋದಿಲ್ಲ. ಈ ಎರಡು ಟಿಪ್ಪು ಯೂಸ್ಫುಲ್ ಆಗುತ್ತೆ, ಇಷ್ಟ ಆಗುತ್ತೆ. ನಂಬರ್ ಸೆವೆನ್, ನಾವು ದೋಸೆ ಮಾಡ್ಬೇಕಾದ್ರೆ ದೋಸೆ ಕಲ್ಲಲ್ಲಿ ಒಂದೊಂದು ಕಲ್ಲಲ್ಲಿ ದೋಸೆ ಎದ್ದೊಳೋದಿಲ್ಲ, ಅಂಟ್ಕೊತಾ ಇರುತ್ತೆ. ಕೆಲ್ಸಕ್ಕೆ ಹೋಗೋ ಟೈಮಲ್ಲಿ ಆ ಥರ ಆದರೆ ತುಂಬಾ ಟೆನ್ಷನ್ ಆಗಿಬಿಡುತ್ತೆ. ಆ ಥರ ಆಗಬಾರ್ದಂದ್ರೆ ಈ ಥರ ಈರುಳ್ಳಿ ಒಂದು ತಗೊಂಡು ಅದನ್ನು ಕಟ್ ಮಾಡಿಕೊಂಡು ಪೋರ್ಕ್ಗೆ ಅಂಟಿಸ್ಕೊಂಡು ಅದನ್ನು ಈ ಥರ ಎಣ್ಣೆ ಹಾಕಿ ಚೆನ್ನಾಗಿ ಉಜ್ಜಿಬಿಟ್ಟು ಆಮೇಲೆ ದೋಸೆ ಹಾಕೋದ್ರಿಂದ ದೋಸೆ ಸ್ವಲ್ಪ ಕೂಡ ಅಂಟೋದಿಲ್ಲ, ದೋಸೆ ಕಲರ್ ಕೂಡ ಚೆನ್ನಾಗಿ ಬರುತ್ತೆ, ನೀಟಾಗೂ ಕೂಡ ಎದ್ದೊಳುತ್ತೆ. ಟಿಪ್ ನಂಬರ್ ಏಯ್ಟ್, ದೋಸೆ ಹಿಟ್ಟೆಲ್ಲ ಮಾಡಿ ಮಿಕ್ಕಿರುತ್ತೀವಲ್ವ ಸ್ವಲ್ಪ ಹಸಿಟ್ಟನ್ನ, ಅದಕ್ಕೆ ನೀರು ಹಾಕಿ ಈ ಥರ ಗಿಡಗಳಿಗೆ ಹಾಕೋದ್ರಿಂದ ಗಿಡಗಳು ತುಂಬಾ ಚೆನ್ನಾಗಿ ಬೆಳೆಯುತ್ತೆ. ಎಂಥ ಗಿಡಗಳು ಬೆಳೆದಿರೋ ಗಿಡಗಳು ಕೂಡ ಚೆನ್ನಾಗಿ ಬೆಳ್ಕೊಂಡ್ಬಿಡುತ್ತೆ. ಈ ಟಿಪ್ ಕೂಡ ಯೂಸ್ಫುಲ್ ಆಗುತ್ತೆ. ಟಿಪ್ ನಂಬರ್ ನೈನ್, ಮಿಕ್ಸಿಗಳೆಲ್ಲ ಡೈಲಿ ಮಸಾಲೆಸ್ ಎಲ್ಲ ರುಬ್ಬಿ ಗಲೀಜಾಗ್ಬಿಟ್ಟಿರುತ್ತೆ. ಅದು ಮಸಾಲೆ ಆಗಿರಲಿ ಖಾರ ಆಗಿರಲಿ ರುಬ್ಬಿದಾಗ ಈ ಥರ ಎಲ್ಲ ಬ್ಲ್ಯಾಕ್ ಆಗಿಬಿಟ್ಟಿರುತ್ತೆ. ಮಿಕ್ಸಿನ ಕ್ಲೀನ್ ಮಾಡಬೇಕಂದ್ರೆ ಒಂದು ಟೇಬಲ್ ಸ್ಪೂನ್ ಉಪ್ಪು ಹಾಕ್ಬಿಟ್ಟು ಬ್ರಷಸ್ ಇರುತ್ತಲ್ವ, ಟೂತ್ ಬ್ರಷಸ್, ವೇಸ್ಟ್ ಬ್ರಷಲ್ಲಿ ಕ್ಲೀನ್ ಮಾಡಿಬಿಟ್ಟು ಈ ಥರ ಬಟ್ಟೆಯಲ್ಲಿ ಒರೆಸೋದ್ರಿಂದ ಮಿಕ್ಸಿಗಳು ನೀಟಾಗಿ ಕ್ಲೀನ್ ಆಗಿಬಿಡುತ್ತೆ. ಟಿಪ್ ನಂಬರ್ ಟೆನ್, ನಾವು ವುಡನ್ ಚಾಪರೆಲ್ಲ ಡೈಲಿ ಸ್ಕ್ರಬ್ ಹಾಕಿ ಕ್ಲೀನ್ ಮಾಡ್ತಾ ಇರ್ತೀವಿ. ಅದರಿಂದ ಅದರಲ್ಲಿರೋ ಗಲೀಜಾಗಿರಲಿ ಫಂಗಸ್ ಆಗಿರಲಿ ಕ್ಲೀನ್ ಆಗಿರಲ್ಲ, ಬ್ಯಾಕ್ಟೀರಿಯಾಗಳು ಇರುತ್ತೆ ಅದರಲ್ಲಿ. ವೆನಿಗರು ಸ್ವಲ್ಪ ಉಪ್ಪು ಸೋಡಾ ನಿಂಬೆಹಣ್ಣಲ್ಲಿ ಹಾಕಿ ಈ ಥರ ವಾರಕ್ಕೊಂದ್ಸರಿ ಆದರೂ ಈ ಥರ ಕ್ಲೀನ್ ಮಾಡ್ಕೊಳೋದ್ರಿಂದ ಅದರಲ್ಲಿ ಗಲೀಜಾಗಿರಲಿ ಫಂಗಸ್ ಆಗಿರಲಿ ನೀಟಾಗಿ ಕ್ಲೀನ್ ಆಗಿಬಿಡುತ್ತೆ. ಮತ್ತು ವಾರಕ್ಕೊಂದು ಎರಡು ಸರಿ ಈ ಥರ ಕೊಬ್ಬರಿ ಎಣ್ಣೆಯಲ್ಲಾಗಿರಲಿ ಅಡುಗೆ ಎಣ್ಣೆಯಲ್ಲಾಗಿರಲಿ ಈ ಥರ ವುಡನೆಲ್ಲ ಕ್ಲೀನಾಗಿ ಹಚ್ಚಿಬಿಟ್ಟು ಇಡೋದ್ರಿಂದ ವುಡನ್ನು ನೀಟಾಗಿರುತ್ತೆ, ಅದ್ರ ಪಾಲಿಷ್ ಕೂಡ ನೀಟಾಗಿರುತ್ತೆ. ಟಿಪ್ ನಂಬರ್ ಲೆವೆನ್, ನಾವು ಎಣ್ಣೆ ಎಲ್ಲ ಬಾಟಲ್ಗೆ ಕಟ್ ಮಾಡಿಬಿಟ್ಟು ಪ್ಯಾಕೆಟಿಂದ ಹಾಕ್ತೀವಲ್ವ, ಆವಾಗ ಚೆಲ್ಲೋಗ್ತಾ ಇರುತ್ತೆ. ನಾವು ಜರಡಿಯಿಂದ ಹಾಕುವಾಗೆಲ್ಲ ಚೆಲ್ಲೋಗ್ತಾ ಇರುತ್ತೆ. ಅದು ಚೆಲ್ಲಬಾರ್ದಂದ್ರೆ ಈ ಥರ ಒಂದು ಸ್ಪೂನ್ ಅದರೊಳಗಡೆ ಹಾಕ್ಬಿಟ್ಟು ಎಣ್ಣೆ ಹಾಕೋದ್ರಿಂದ ನೀಟಾಗಿ ಬಾಟ್ಲ್ ಒಳಗಡೆ ಹೋಗಿ ಬೀಳುತ್ತೆ, ಸ್ವಲ್ಪನೂ ಲೀಕ್ ಆಗೋದಿಲ್ಲ. ಈ ಥರ ಬಾಟ್ಲಲ್ಲಿ ಎಣ್ಣೆ ಹಾಕಿಡೋದ್ರಿಂದ ತುಂಬಾ ಯೂಸ್ಫುಲ್ ಆಗುತ್ತೆ, ಲೀಕ್ ಕೂಡ ಆಗೋಲ್ಲ. ನಾವು ಬಗ್ಗಿಸ್ಬೇಕಾದ್ರೆ ಅದರಲ್ಲಿ ಸ್ವಲ್ಪ ಕೂಡ ಲೀಕ್ ಆಗೋದಿಲ್ಲ. ಈ ಥರ ಬಾಟ್ಲಿದ್ರೆ ವೇಸ್ಟ್ ಮಾಡೋಕ್ಕೆ ಹೋಗ್ಬಿಡಿ. ಇದು ನಾನು ದೀಪ ಅಂಟಿಸೋದಕ್ಕಂತ ಯೂಸ್ ಮಾಡ್ತಾ ಇರ್ತೀನಿ. ಮತ್ತು ಈ ಥರ ವಾಟರ್ ಬಾಟಲಲ್ಲಿ ಎಣ್ಣೆ ತೊಗೊಂಬಂದು ಹಾಕ್ತೀವಲ್ವ, ಎಣ್ಣೆ ಎಲ್ಲ ಲೀಕ್ ಆಗಿಬಿಡುತ್ತೆ. ಈ ಥರ ನಮಗೆ ಡಬಲ್ ಕೆಲಸ. ಅದೇ ಇದು ಫ್ರಿಲ್ ಬಾಟ್ಲಲ್ಲಿ ಎಣ್ಣೆ ಹಾಕಿ ನೋಡಿ, ನೀಟಾಗಿ ಅದು ಎಣ್ಣೆ ಹಾಕ್ಬಿಟ್ಟು ಮತ್ತೆ ಕ್ಲೋಸ್ ಮಾಡಿ ಇಟ್ಬಿಡ್ಬೋದು, ಸ್ವಲ್ಪನೂ ಲೀಕ್ ಆಗೋದಿಲ್ಲ. ಈ ಟಿಪ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಟಿಪ್ ನಂಬರ್ ಟ್ವೆಲ್, ಎಲ್ಲರ ಮನೇಲಿ ಕಾಮಾಕ್ಷಿ ದೀಪ ಇದ್ದೇ ಇರುತ್ತೆ. ಈ ಥರ ಹೂವು ಇಡೋದಕ್ಕೆ ದೊಡ್ಡ ಟಾಸ್ಕ್ ಅಂತಲೇ ಹೇಳ್ಬೋದು.
ಈ ಥರ ಹೂವು ಕ್ಲೀನಾಗಿ ಕುತ್ಕೋಬೇಕಂದ್ರೆ ಲಬ್ಬರ್ ಬ್ಯಾಂಡ್ ಎಲ್ಲರ ಮನೇಲಿ ಇದ್ದೇ ಇರುತ್ತೆ. ಈ ಥರ ಹಾಕ್ಬಿಟ್ಟು ನಾವು ಡೆಕೋರೇಷನ್ ಮಾಡೋದ್ರಿಂದ ದೀಪ ನೋಡೋದಕ್ಕೂ ಚೆನ್ನಾಗಿರುತ್ತೆ, ಮತ್ತು ನಾವು ಹೂವು ಇಟ್ಟಿರೋ ಸಂತೋಷನೂ ನಮಗಿರುತ್ತೆ. ಈ ಟಿಪ್ ಕೂಡ ತುಂಬಾ ಯೂಸ್ಫುಲ್ ಆಗುತ್ತೆ. ಈ ಟಿಪ್ ಫಾಲೋ ಮಾಡಿ ನೋಡಿ. ಇನ್ನು ಈ ಥರ ಹೂವು ಇಟ್ಕೊಂಡು ನಾವು ಡೆಕೋರೇಷನ್ ಮಾಡ್ಕೊಂಡು ದೀಪ ಹಚ್ಚೋದ್ರಿಂದ ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಟಿಪ್ ನಂಬರ್ ತರ್ಟೀನ್, ಎಲ್ಲರ ಮನೇಲಿ ಈ ಥರ ಬಳೆಗಳು ಇದ್ದೇ ಇರುತ್ತೆ. ವೇಸ್ಟ್ ಅಂದ್ಬಿಟ್ಟು ಬಿಸಾಕ್ತಾ ಇರ್ತೀವಿ, ಆದರೆ ಈ ಥರ ಬಳೆಗಳಲ್ಲೇ ನಾವು ತುಂಬಾ ಯೂಸ್ಫುಲ್ಲಾಗಿ ಯೂಸ್ ಮಾಡ್ಕೊಬೋದು. ಈ ಥರ ಬಳೆಗಳು ಸುಮ್ಮನೆ ವೇಸ್ಟಾಗಿ ಬಿಸಾಕೋ ಬದಲು ಈ ಥರ ಕ್ಲಿಪ್ಸ್ ಎಲ್ಲ ಒಂದೇ ಥರ ಹಾಕಿ ಇಟ್ಬಿಟ್ರೆ ನೋಡೋದಕ್ಕೂ ಕಲರ್ಫುಲ್ಲಾಗಿರುತ್ತೆ. ನಾವೆಲ್ಲರೂ ಡಿಸೈನ್ಗೆ ವಾಲಲ್ಲಿ ಹಾಕಿಟ್ರು ಕೂಡ ವಾಶ್ರೂಮಲ್ಲಿ ನೋಡೋದಕ್ಕೂ ಚೆನ್ನಾಗಿರುತ್ತೆ. ಜಾಗ ಕೂಡ ಅಷ್ಟೇ, ಕಡಿಮೆ ಜಾಗದಲ್ಲಿ ನಾವು ಹ್ಯಾಂಗ್ ಮಾಡಿ ಇಟ್ಕೊಬಿಡ್ಬೋದು. ಇನ್ನು ಬಾಕ್ಸಲ್ಲೆಲ್ಲ ಹಾಕಿಟ್ರೆ ಅದಕ್ಕೆ ಒಂದು ಜಾಗ ಬೇಕು, ಮತ್ತು ಕವರಲ್ಲೆಲ್ಲ ಹಾಕಿಟ್ರೆ ತುಕ್ಕು ಹಿಡಿಯೋ ಚಾನ್ಸಸ್ ಇರುತ್ತೆ ಕ್ಲಿಪ್ಗಳಲ್ಲಿ. ಆ ಥರ ಕ್ಲಿಪ್ ನೀಟಾಗಿರ್ಬೇಕಂದ್ರೆ ಈ ಥರ ಹಾಕಿ ನೋಡಿ. ಟಿಪ್ ನಂಬರ್ ಫೋರ್ಟೀನ್, ನಾವು ಪಿನ್ನಗಳು ಸೇಫ್ಟಿ ಪಿನ್ಗಳು ಯೂಸ್ ಮಾಡ್ಕೊಂಡು ಎಲ್ಲಂದ್ರೆ ಎಲ್ಲ ಹಾಕ್ಬಿಡ್ತೀರಿ ಬಾಕ್ಸುಗಳಲ್ಲಿ. ಮತ್ತು ಸ್ಯಾರೀಸ್ ಉಡ್ಬೇಕಾದ್ರೆ ಎಲ್ಲರೂ ಹೋಗ್ಬೇಕಾದ್ರೆ ನಮ್ಗೆ ಬೇಕಂದಾಗ ಸಿಗೋದೇ ಇಲ್ಲ. ಈ ಥರ ಬಳೆಗಳಲ್ಲಿ ನಾವು ಹಾಕಿಟ್ಬಿಟ್ರೆ ಚಿಕ್ಕದು ಬೇಕಂದರೆ ಚಿಕ್ಕದು ತೊಗೋಬೋದು, ದೊಡ್ಡದು ಬೇಕಾದ್ರೆ ದೊಡ್ಡದು ಯೂಸ್ ಮಾಡ್ಕೊಬೋದು. ಎಲ್ಲರೂ ಹೋದಾಗ ಟೆನ್ಷನ್ ಇಲ್ದಿರ ಯೂಸ್ ಮಾಡ್ಕೊಬೋದು. ಇನ್ನು ಈ ಟಿಪ್ಸ್ ಅಂತೂ ಎಲ್ಲ ಲೇಡೀಸ್ಗೂ ತುಂಬಾ ಯೂಸ್ಫುಲ್ ಆಗುತ್ತೆ. ಇನ್ನು ಇವತ್ತಿನ ವೀಡಿಯೋದಲ್ಲಿ ಎಲ್ಲ ಯೂಸ್ಫುಲ್ ಆಗೋ ಟಿಪ್ಸ್ನೇ ಶೇರ್ ಮಾಡಿದ್ದೀನಿ. ನಿಮಗೂ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಈ ವಿಡಿಯೋ ಏನಾದ್ರು ಇಷ್ಟ ಆದರೆ ನಿಮಗೆ ಯಾವ ಟಿಪ್ಸ್ ಇಷ್ಟ ಆಯ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.